ಮಂಗ ಮಂಗನಾಯಕ ಹೇ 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 ಮಂಗನಾಯಕ.
ಸರ್, ನಿಮ್ಮನ್ನೇ ಮೀಟ್ ಮಾಡ್ಬೇಕು ಅಂತ ಇದ್ದೆ. ಏನ್ ಮಾಡೋದು ನೋಡಿ, ಇವತ್ತು ಇಂಪಾರ್ಟೆಂಟ್ ಕ್ಲೈಂಟ್ ಒಬ್ಬರನ್ನ ಮೀಟ್ ಮಾಡ್ಬೇಕು. So, ಅದಕ್ಕೋಸ್ಕರ ಬರಕ್ಕಾಗಿಲ್ಲ ಸರ್. ನಮ್ ಚಿಕ್ಕಪ್ಪ ಇದಾರಲ್ಲ ನಂಜಪ್ಪ, ಅವರೇ ಕಳ್ಸಿರೋದು ಸರ್. ಈ ಸಾರಿ ನಿಮ್ ಕೆಲಸ ಮಾಡ್ಕೊಡ್ತೀನಿ ಸರ್, ಮಿಸ್ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಹಾಯ್.
ಆಗುತ್ತೆ, ಖಂಡಿತ ಆಗುತ್ತೆ. ಇಲ್ಲ ಇಲ್ಲ, ಇದಾದ ತಕ್ಷಣ ಬಂದು ಮೀಟ್ ಮಾಡ್ತೀನಿ. ಹೌದು ಸರ್, ಈ ಕ್ಲೈಂಟ್ ನ ಮೀಟ್ ಮಾಡಿ ನಿಮ್ ಜೊತೆ ಆ, ವ್ಯವಹಾರ ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬಿಡಿ.
ಹಾಯ್.
ಇಲ್ಲ, ಮಿಸ್ಸೇ ಆಗಲ್ಲ ಸರ್, ಈ ಸರಿ ಮಿಸ್ಸೇ ಆಗಲ್ಲ. Okay sir, thank you. Meet ಮಾಡ್ತೀನಿ ಸರ್, ಫೋನ್ ಮಾಡ್ತೀನಿ ಸರ್ ನಿಮಗೆ. ಹಾಂ, ಓಕೆ ಸರ್, ಓಕೆ. ಮೀಟಿಂಗ್ ಮಾಡಿ ಮುಗಿಸಿ ಅವ್ರನ್ನ.
ಹಾಯ್.
ಅಯ್ಯೋ ತಗಡು, ನೀನ್ ಟಾಟಾ ಮಾಡ್ತಾ ಇರೋದು ಹುಡುಗಿಗೆಲ್ಲ ಕಣ, ಅವ್ರ ಅಜ್ಜಿಗೆ. ಅದಕ್ಕೆ ಹೇಳೋದು ಸರಿಯಾಗಿ ಫೋಕಸ್ ಮಾಡಿ ನೋಡು ಅಂತ. ನೋಡಲ್ಲಿ, ಮಾಡೋ ಕೆಲಸ ಮಾಡು ಅಂದ್ರೆ ಬ್ಯಾಡದಿರೋದೆಲ್ಲ ಮಾಡ್ತಾನೆ ನೀನು. ನಡಿಯಾ.
ಅಯ್ಯೋ.
ಈ ವಯಸ್ಸಲ್ಲಿ ಓದೋಣ, ಉದ್ಧಾರ ಆಗೋಣ, ಇಲ್ಲ ದುಡ್ಡು ಮಾಡೋಣ, ಅದೇ ಯೋಚನೆ ಮಾಡೋದು ಬಿಟ್ಟು ಹುಡುಗಿ ನೋಡ್ತಾರೆ ಹುಡುಗಿನ.
ಅಯ್ಯೋ, ಅದು ಹಂಗಲ್ಲ ಗುರುವೇ ಅದು.
ನನ್ ನೋಡು, ಬೆಳ್ ಬೆಳಿಗ್ಗೆನೆ ಎದ್ದು ಕ್ಲೈಂಟ್ ಹಿಡ್ದಿದ್ದೀನಿ, ಆಲ್ರೆಡಿ ಒಬ್ರ ಹತ್ರ ಮಾತಾಡಿದ್ದೀನಿ. ಅದು ಕಣೋ ಬದುಕೋ ಲಕ್ಷಣ.
ಗುರುವೇ, ಅದು ಹಂಗಲ್ಲ ಗುರುವೇ ಅದು.
ನೀನ್ ನೋಡಿಲ್ವಾಪ ನಿನ್ ಬುದ್ಧಿ. ಬಾ ನೋಡೋ, ದುಡ್ಡು ಮಾಡ್ಬೇಕು ಕಣೋ ಲೈಫಲ್ಲಿ, ಮುಂದೆ ಬರ್ಬೇಕು ಕಣೋ, ಅರ್ಥ ಆಯ್ತಾ? ನೋಡು, ನಾನು ಕಷ್ಟಪಟ್ಟು ಕ್ಲೈಂಟ್ ಹಿಡಿದಿದ್ದಕ್ಕೆ ಈಗ ಬೆಳ್ ಬೆಳಿಗ್ಗೆ ಮೀಟ್ ಮಾಡಕ್ ಹೋಗ್ತಾ ಇದೀವಿ. ಹಾ, ಒಳ್ಳೆ ಪಾರ್ಟಿ, ಒಳ್ಳೆ ಅಡ್ವಾನ್ಸ್ ಇಸ್ಕೊಳ್ಳೋಣ. ನೋಡು, ಚಿಟ್ಕೆ ಚಿಟ್ಕೆ ಹೊಡೆದು ಕೆಲಸ ಮುಗಿಸ್ತೀನಿ. ನೋಡು ಹೆಂಗ್ ಹೋಗ್ತೀವಿ ನಾವ್ ಹಿಂಗೆ. ಬಾ ಬಾ, ಟೈಮ್ ಆಯ್ತು ನೋಡೋಣ.
ವಿಠಲ ವಿಠಲ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ.
ವಿಠಲ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ, ವಿಠಲ
ಎಲ್ಲ ಮರೆತು ವಿಠಲಾಯನಲು ಅನುಕ್ಷಣ ಆನಂದವೇ. ವಿಠಲ ವಿಠಲ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ.
ಹಾ, I think ಆಗ್ತಿಲ್ವೇ ಯಾವ ರೋಡು ಅಂತ. ಈ ರೋಡ್ಗೆ ಹೋಗ್ಬೇಕಾ? ಈ ರೋಡು ಬಂದಿದ್ದೀನಿ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ ರೋಡು. ಈ ರೋಡು, ಈ ರೋಡು ಇದಾ ಈ ಕಡೆ? ಛೇ, ರೋಡೇ ಗೊತ್ತಾಗ್ತಿರ್ಲಿಲ್ಲಪ್ಪ. ಇಲ್ಲಲ್ಲ, ಈ ಕಡೆ ಈ ರೋಡ್, I think ಈ ರೋಡ್ ಇರ್ಬೇಕು.
ಹಾ, ನಾನ್ ಬಾಯ್ ಮಾಡಿದ್ದು ಅವ್ರಿಗೆ, ಅವ್ರಮ್ಮ ಹೆಂಗ್ ಬಂದ್ರು? ಹ್ಮ್ ಏನು ಅರ್ಥನೇ ಆಗ್ತಿಲ್ವ ಇದು? ಅವ್ರಮ್ಮನ್ಗೆ ಬಾಯ್ ಮಾಡಿ.
ಏಯ್ ಬರ ಹೋಗೋಣ.
ಇರಿ ಗುರುವೆ, ನಾನ್ ಬಾಯ್ ಮಾಡಿದ್ದು ಅವ್ರ ಅಮ್ಮನ್ಗೆ, ಅವ್ರಿಗೆ ಹೆಂಗ್ ಬಂದ್ರು?
ಅದು ಅವ್ರ ಅಪ್ಪನ್ ಕೇಳ್ಬೇಕು, ಕೊಟ್ಟ ಅಂದ್ರೆ. ನಡೆ ಹೋಗೋಣ ಬಾ.
ಎಲ್ಲ ಮರೆತು ವಿಠಲಾಯನಲು ಅನುಕ್ಷಣ ಆನಂದವೇ. ವಿಠಲ ವಿಠಲ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ.
ಏ ಏ
ಹ್ಮ್
ಏನ್ ಡ್ಯಾಡಿ ಹಿಂಗ ಹೇಳ್ತಿದ್ಯಾ?
ಗೆಸ್ಟ್ ಬರ್ತಾರೆ ಕಣೋ, ಗೆಸ್ಟ್ ಗೆಸ್ಟು ಕರ್ಮ, ಗೆಸ್ಟ್ ಗೆಸ್ಟ್ ಬರ್ತಾರೆ.
ಏನು ಗೆಸ್ಟಾ? ಏ ನಮ್ಮ ಮನೆ ಗೆಸ್ಟ್ ಬರ್ತಾರೆ. ಏ ಗೆಸ್ಟ್ ಬರ್ತಾರೆ, ನಮ್ಮ ಮನೆ ಗೆಸ್ಟ್ ಬರ್ತಾರೆ.
ಇದೇನ್ ಪಾಂಡು ಹಿಂಗಾಡ್ತೀಯ, ಮಂಗ್ ಮಂಗ ಆಡ್ತೀಯಲ್ಲೋ?
ನಾನ್ ಮಂಗ ನಾನ್ ಮಂಗ ಗೆಸ್ಟ್ ಬರ್ತಾರೆ, ನಮ್ಮ ಮನೆ ಗೆಸ್ಟ್ ಬರ್ತಾರೆ.
ಗೆಸ್ಟ್ ಬರ್ತಾರೆ ಕಣೋ, ಗೆಸ್ಟು. ಅಯ್ಯೋ ರಾಮ ರಾಮ,
ಗೆಸ್ಟ್ ಬರ್ತಾರೆ.
ಇವನ್ ಕಾಟ ತಡೆಯಕ್ಕಾಗೋದಿಲ್ಲ.
ಏ
ಸ್ವಲ್ಪ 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 ಬರ್ತೀನಿ ಬರ್ತೀನಿ.
ಏ ಏ
ಇಲ್ಲಿ ತಗೋ ತಗೋ, ನಿನ್ ಕಾಟ ತಡೆಯಕ್ ಆಗ್ತಾ ಇಲ್ಲ ನನ್ಗೆ. ತಗೊಂಡೋಗು, ತಗೊಂಡೋಗಿ ನೆಮ್ಮದಿಯಾಗಿ ಅಲ್ಲಿ ಕುತ್ಕೊಂಡು ಆ ಚೆನ್ನಾಗಿ ತಿನ್ನು, ಕುತ್ಕೊಂಡು ಕುತ್ಕೊಂಡು ಆ ಹೋಗಪ್ಪ, ಹೋಗಿ ತಿನ್ನು, ಹೊರಗೆ ತಿನ್ನು, ಹೊರಗೆ ಕುತ್ಕೊಂಡು ತಿನ್ನು.
ಸ್ವಲ್ಪ ದೂರ ಅಷ್ಟೇ, ಇಲ್ಲೇ ಇದೀವಿ.
ಅಯ್ಯೋ ಜಿಪ್ಪೆ ಹಾಕಿಲ್ವಲ್ಲ, ಅಯ್ಯೋಯ್ಯೋ.
ಇದೇ ಮನೆ.
ನಿನ್ನ ಪ್ರಕಾಶ್ ಬೆಂಕಿ ಹಾಕ.
ಆ ಅಲ್ಲೇ ಅಲ್ಲೇ ಅಲ್ಲೇ.
ಓ ಅಲ್ಲಿ ಅಲ್ಲಿ.
ಹಾ ಅಲ್ಲಿ.
ಹ್ಮ್ ಸರಿ ಸರಿ ಸರಿ. ಆ ಮಿಸ್ಟರ್ ವಿಠಲ್ ಅವರು ಇದ್ದಾರಾ?
ವಿಠಲ್ ವಿಠಲ್ ಅಂತ ಯಾರು ಗೊತ್ತಿಲ್ಲ.
ಅಲ್ಲ, ಮನೆ ನಂಬರ್ ಕರೆಕ್ಟ್ ಆಗಿದೆ, ನೂರ ಐದು. ಇದೇ ಲೊಕೇಶನ್, ಇದೇ ಲೊಕೇಶನ್ ಅಲ್ವೇನೋ?
ಗುರುವೆ, ಇದೇ ಗುರುವೆ.
ಪಾಂಡು, ಯಾರದು?
ಓಯ್.
ಕಳ್ಸು, ಒಳಗ್ ಕಳ್ಸು.
ಗುರುವೆ ಗುರುವೆ, ಯಾರು ಒಳಗಡೆ ಕರೀತಾ ಇದ್ದಾರೆ ಗುರುವೆ?
ಏಯ್ ಸುಮ್ಮನೆ ಇರೋ ಕತ್ತೆ.
ಹಾ, ನಾನ್ ಕತ್ತೆ ನಾನ್ ಕತ್ತೆ.
ಓ ನೀನ್ ಕತ್ತೆನಾ? ಅಲ್ಲ ಕಣ ಕತ್ತೆ ಮಗನೇ, ನಿಮ್ಮ ಅಪ್ಪ ಇದ್ದಾರಾ?
ಹ್ಮ್. ಹಾ, ಹೊರಗಡೆ ಬರ್ರಿ ಹೋಗಿ.
ಒಳಗಡೆ ಇದ್ದಾರಾ?
ಹಾ.
ಫೋನ್ ಇನ್ನೊಂದ್ಸರಿ ಮಾತಾಡಿದ್ರೆ ಬಿಟ್ಬಿಡ್ತೀನಿ.
ಆ ಬನ್ನಿ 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 ಬನ್ನಿ
ಗಂಭೀರ
ಬನ್ನಿ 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 ಬನ್ನಿ.
ಚೂರು.
ಕಜ್ಜು.
ಆ ಬನ್ನಿ ಬನ್ನಿ, ಒಳಗ್ ಬನ್ನಿ ಒಳಗ್ ಬನ್ನಿ ಒಳಗ್ ಬನ್ನಿ ಒಳಗ್ ಬನ್ನಿ.
ನಮಸ್ಕಾರ ಸರ್, ನಮಸ್ಕಾರ.
ಹಾ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬನ್ನಿ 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 ಬನ್ನಿ.
ಆ ಬಂದೇ ಇದೀವಲ್ಲ ಸರ್.
ಹಾ, ನಿಮ್ಮನ್ನ ಎಲ್ಲೋ ನೋಡ್ದಾಗಿದೆಯಲ್ಲ.
ಸುಮ್ಮನೆ ಇರೋ. ಓ ಅದೇನಂದ್ರೆ ಸರ್, ಯಾರೇ ನೋಡ್ಲಿ ನನ್ನ ಮುಖಲಕ್ಷಣನೇ ಹಾಗೆ.
ಹಾ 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 ಹಾ.
ಅಲ್ಲಿ ನೋಡಿದೀನಿ, ಇಲ್ಲಿ ನೋಡಿದೀನಿ, ಮೇಲ್ ನೋಡಿದೀನಿ, ಕೆಳಗೆ ನೋಡಿದೀನಿ ಅನ್ನೋರೆ.
What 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 what?
ಅದೇನಂದ್ರೆ ಯಾರೇ ಬರ್ಲಿ, ಅಲ್ಲಿ ನೋಡಿದೀನಪ್ಪ ನಿನ್ನ, ಅವತ್ ನೋಡ್ದೆ, ಅಲ್ಲಿ ನೋಡ್ದೆ
ಹಾ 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 ಹಾ
ಹೌದು ಸರ್, ಹೌದು ಸರ್,
ಅಂತ ಹೇಳಿ.
ಹಾ
ಎಲ್ಲ ಹೇಳೋದು ಹೆಂಗೆ ಸರ್?
ಹಾ ನಿಜಾನೇ ಹೇಳ್ತಿದ್ದಾನೆ.
ಹಾ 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 ಇರ್ಲಿ ಇರ್ಲಿ, ಓಕೆ ಓಕೆ ಇರ್ಲಿ. ಒಳಗೆ ನೋಡಿದ್ರಲ್ಲ, ಒಳ ಒಳಗೆ ಬನ್ನಿ ಸರ್, ಒಳಗೆ ಬನ್ನಿ ಒಳಗೆ ಬನ್ನಿ ಒಳಗೆ ಬನ್ನಿ ಒಳಗೆ ಬನ್ನಿ, ಇರ್ಲಿ, ಒಳಗೆ ಬನ್ನಿ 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 ಬನ್ನಿ.
ಬರ್ತಾ ಇದೀವಿ ಸರ್, ಬರ್ತಾ ಇದೀವಿ, ಬರ್ತಾ ಇದೀವಿ, ಬರ್ತಾ ಇದೀವಿ, ಬರ್ತಾ ಇದೀವಿ.
ಆಮೇಲೆ ನೀವು ತಿನ್ನೋಕೆ ಏನ್ ತಗೋತೀರಾ?
ಹ್ಮ್ ಎಲ್ಲ ಬರ್ತಾ ಮುಗಿಸ್ಕೊಂಡ್ ಬಂದ್ವಿ ಸರ್, ಏನು ಬೇಡ.
Tea, coffee, juice?
Black dog eight M P silver cup ಆದ್ರೂ ಓಕೆ ಸರ್.
ಇಲ್ಲ ಇಲ್ಲ,
ಏ ಸಿಲ್ವರ್ ಸಿಲ್ವರ್ ಕಪ್ ಅಂತಿದೆ.
ಅದು ನಮ್ಮ ಹುಡುಗರಿಗೆ ಸಿಲ್ವರ್ ಕಪ್ ಕಾಫಿ ಕುಡ್ದ ಆಸೆ, ಹಾಗಾಗಿ ಸಿಲ್ವರ್ ಕಪ್ಪು ಹೇಳ್ತಿರ್ತಾನೆ.
ಹಾ, ಓ ಹೋ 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 ಹೋ, I C. ಹಾ ಹಾ, ಓಕೆ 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 ಓಕೆ.
ಏನ್ ತಲೆ ಕೆಡ್ಸ್ಕೊಬಿಡಿ, ಇಲ್ಲಿ ತಾಮ್ರದಲ್ಲೇ ಕುಡ್ಸೋಣ.
ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬಾ ಬಾ ಬನ್ನಿ ಬನ್ನಿ ಸರ್, ಬನ್ನಿ.
ಹಾ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ ಕೂತ್ಕೊಳ್ಳಿ. ಹಾ ಹಾ ಹಾ. ಅಂದ ಹಾಗೆ ನಿಮ್ಮ ಹೆಸರು ಗೊತ್ತಾಗ್ಲಿಲ್ವಲ್ಲ?
ಸರ್ ನನ್ನ ಹೆಸರು ನನ್ನ ಹೆಸರು ಲಕ್ಷ್ಮಣ ಪ್ರಸಾದ್ ಆಳ್ಮನೆ ಅಂತ.
ಹಾ, ಆ ಲಕ್ಷ್ಮಣ ಪ್ರಸಾದ್ ಆಳ್ಮನೆ ಅಂತ.
ಹಾ ನೀವು ಬೇಕಿದ್ರೆ short and sweet lucky lucky ಅಂತ ಕರೀರಿ
ಹಾ, ಲಕ್ಕಿ ಲಕ್ಕಿ.
ಹೌದು ಸರ್, ಲಕ್ಕಿ ಲಕ್ಕಿ ಮಲಯಾಳ.
ಹಾ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ವಲ್ಲ?
ಮುತ್ತು ಸರ್, ಮುತ್ತು.
ಹಾ, ಮುತ್ತು ಮುತ್ತುರಾಜ್. ಹಾ ಹಾ, I C. ಅಂದ ಹಾಗೆ ಶೂಟಿಂಗ್ ಯಾವಾಗ ಇಟ್ಕೊಳ್ಳೋದ?
ಸರ್. ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು.
ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು.
ಹನ್ನೆರಡನೇ ತಾರೀಕು. ಹಾ
ಹನ್ನೆರಡನೇ ತಾರೀಕು ಯಾವ್ದು ಬರುತ್ತೆ?
ಹೌದು ಸರ್, ಹೌದು ಸರ್,
ಹಾ, ಒಳ್ಳೆ ಶುಕ್ರವಾರ ಬರುತ್ತೆ. ಹಾ ಹಾ ಹಾ, ಒಳ್ಳೆ ವಾರ, ಒಳ್ಳೆ ವಾರ.
ಹನ್ನೆರಡು, ಹಾ ಓಕೆ, ಹೌದು ಶುಕ್ರವಾರ
ಹೌದು ಸರ್, ಹೌದು ಸರ್, ಒಳ್ಳೆ
ಓಕೆ ಓಕೆ ಓಕೆ.
ಹನ್ನೆರಡನೇ ತಾರೀಕು ಇಟ್ಕೊಂಡ್ರೆ ಸರ್ ಮುಗಿಸ್ಬಿಡ್ಬೋದು ಸರ್.
ಹಾ, ಓಕೆ ಓಕೆ.
ಆರಾಮ ಮುಗಿಸ್ಬಿಡೋದು, ಏನ್ ತಲೆ ಕೆಡ್ಸ್ಕೊಂಬೇಡಿ.
ಮುಗಿಸ್ಕೊಡ್ತೀನಿ ಸರ್, ನಾನು ಅದಕ್ಕೆ ಬಂದಿರೋದು.
I C.
ತಲೆನೇ ಕೆಡ್ಸ್ಕೊಂಬಿಡಿ, ಆಮೇಲೆ ಸರ್ ಫಿಕ್ಸ್ ಮಾಡಿದ್ದೀನಿ, ಮುಗೀತು ಕೆಲಸ.
Okay. ಹಾ okay sir, okay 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 ಮಾಡೋಣ.
ಏನ್ ತಲೆ ಕೆಡ್ಸ್ಕೊಂಬಿಡಿ. ಹಾ, ನಮ್ಮ ಚಿಕ್ಕಪ್ಪ ಇದಾರಲ್ಲ, ಈ ನಂಜನಗೂಡು ನಂಜಪ್ಪ, ಅವರೇ ನಿಮ್ಮ ಅಡ್ರೆಸ್ ಕೊಟ್ಟಿದ್ದು.
ಹಾ ಹಾ ಓಹೋ, ಅವರ ಅಡ್ರೆಸ್ ಕೊಟ್ಟಿದ್ದ?
ಹೌದು ಹೌದು, ರಿಟೈರ್ಡ್ ಆಗಿದ್ದಾರೆ, ಹೋಗು ಮಾತಾಡು, ಒಂದು ಹಾಡು ಮಾಡ್ಬೇಕು ಅಂತ ಹೇಳಿದ್ರು.
ಓಹೋ, ಹಾ ಹಾ ಅಚ್ಚಾ,
ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ರಲ್ಲ, ಫಸ್ಟ್ ನಿಮ್ಗೆ ಮೀಟ್ ಮಾಡ್ಬೇಕು ಅಂತ ಓಡೋಡ್ ಬಂದೆ, ನಮ್ಮ ಹುಡುಗನು ಕರ್ಕೊಂಡು.
ಹಾ ಓಹೋ ಓಹೋ, very good very good very good, ಒಳ್ಳೆ ಒಳ್ಳೆ ಕೆಲಸ.
ಎಷ್ಟೊತ್ತಾಯ್ತು ನೋಡಿ ಸರ್, ನಿಮ್ ಮನೆ ಅಡ್ರೆಸ್ ಹುಡ್ಕೊಂಡು ಬೀದಿ ಬೀದಿ ಅಲ್ದು ಕೊನೆಗೆ ತಲುಪಿದ್ವಿ ನಿಮ್ ಮನೆಗೆ.
ಹಾ ಏ ಹಾ ಹಾ ಮನೆ ತಪ್ಪಿದ್ರಿ, ಒಟ್ಟ ನಮ್ಮನೆ ಸಿಕ್ತು, ಒಳ್ಳೆ ಕೆಲಸ ಆಯ್ತು, ಒಳ್ಳೇದಾಯ್ತು.
ಹೌದು ಸರ್, ಹೌದೌದು ಹೌದು.
ಹಾ ಹಾ ಅಯ್ಯೋ, ಬಿಸಿಲಲ್ಲಿ ಇಂಥ ಬಿಸಿಲಲ್ಲಿ ನೀವು ಮನೆ ಹುಡ್ಕೊಂಡ್ ಬಂದಿದ ಅಂದ್ರೆ ಬಹಳ ಕಷ್ಟ, ಬಹಳ ಕಷ್ಟ, ತುಂಬಾ ಕಷ್ಟ.
ಯಾಕೆ ಹೇಳ್ತೀರಾ ಕತೆ? ನಿಜ ಸರ್, ಬಹಳ ಕಷ್ಟ. ಹ್ಮ್, ಮನೆ ಬಹಳ ಚೆನ್ನಾಗಿದೆ ಸರ್.
ಓಹೋ, ಹಾ ಓ ಹೌದಾ?
ಓ ಸೂಪರ್ ಆಗಿದೆ ಮನೆ.
ಹಾ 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 ಓಕೆ ಓಕೆ ಸರ್, ಆಗ್ಬೋದು.
ಬೇಕು ಅಂದ್ರೆ ಶೂಟಿಂಗ್ ಮಾಡ್ಬೋದು, ಈಗಲ್ಲ ಮುಂದೆ ಮುಂದೆ. ತುಂಬಾ ಚೆನ್ನಾಗಿದೆ, ಹಾ ಬಹಳ ಚೆನ್ನಾಗಿದೆ ಮನೆ.
Okay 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 okay, fine fine fine.
ಹ್ಮ್
ಹ್ಮ್ ಸರಿ ಸರಿ, ಹಾಗಾದ್ರೆ ನೆಕ್ಸ್ಟು ಏನು ತಗೋತೀರಾ ನೀವು?
ಸರಿ ಸರ್. ಹಾ, ಏನು ಬೇಡ ಸರ್, ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀವಿ, ಏನು ಬೇಡ.
ಹಾಂ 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 okay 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 okay, ಹಾಗಾದ್ರೆ ಏನು ಓಕೆ.
ಹೊಟ್ಟೆ ತುಂಬಾ ಊಟ ಆಗಿದೆ, ಅಲ್ಲ ಬೆಳಿಗ್ಗೆ ತಿಂಡಿ ತಿನ್ಕೊಂಡ್ ಬಂದಿದ್ದೀವಿ, ಏನು ಬೇಡ, ಚೆನ್ನಾಗಿ ತಿನ್ಕೊಂಡ್ ಬಂದಿದ್ದೀವಿ. ಕಾಫಿ ಟೀ ಎಲ್ಲ ಆಯ್ತು.
ಹಾಂ ಹಾಂ ಹಾಂ
ಯಾಕೆ ಏನಾಯ್ತು?
ಹಾಂ ಏನೋ ಅಂತಿದ್ದೇನೆ.
ಏನಿಲ್ಲ, ನಮ್ಮ ಹುಡುಗನಿಗೆ ಹೊಟ್ಟೆ ಹಸು ಅಂತ ಇದ್ದಾರೆ ಅಲ್ಲ,
ಅಯ್ಯೋ, ಹಾ ಪಾಪ. ಹ್ಞೂ ಹ್ಞೂ ಹಾಂ ಹಾಂ, ಇರ್ಲಿ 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 ಇರ್ಲಿ.
ಹುಡುಗ ಬೆಳಿಗ್ಗೆ ಬೇಗ ಎದ್ನಲ್ಲ.
ಹಾ, ಊಟ ಮಾಡಿಸ್ಲಾ? ಊಟ ಮಾಡಿಸ್ಲಾ? ಅಡಿಗೆ ಮಾಡಿಸ್ಲಾ? ಅಡಿಗೆ ಮಾಡಿಸ್ತೀನಿ.
ಇಲ್ಲ ಇಲ್ಲ ಸರ್, ನಾನು ಕೊಡಿಸ್ತೀನಿ, ಆಚೆ ಕೊಡಿಸ್ತೀನಿ, ನೀವೇನ್ ತಲೆ ಕೆಡ್ಸ್ಕೊಂಬಿಡಿ,
ಹಾಂ, okay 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 okay. First ಹುಡುಗ ನೋಡಿ ನೋಡಿ. ಹಾಂ, ಓಕೆ ಓಕೆ, ಸರಿ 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 ಸರಿ,
ಏನ್ ತಲೆ ಕೆಡ್ಸ್ಕೊಂಬಿಡಿ, ನಾನು ಕೊಡಿಸ್ತೀನಿ. ಸರಿಯಪ್ಪ, ನಾನು ಅಡಿಗೆ ಊಟ ಕೊಡಿಸ್ತೀನ.
ಓಕೆ, ಆಗ್ಬೋದು ಆಗ್ಬೋದು ಆಗ್ಬೋದು. ಅಂದ ಹಾಗೆ ಮೊದಲು ನೀವೇನ್ ಮಾಡ್ತಾ ಇದ್ರಿ?
ಅದನ್ನ ನಾನು ಹೇಳ್ತೀನಿ ಕೇಳಿ ಸಾರ್.
ಹಾ
ಅರ್ಕುಲ್ ಗುಡ್ಗೆ ಹೋದ್ರು, ಅಡಿಕೆ ವ್ಯಾಪಾರ ಶುರು ಮಾಡಿದ್ರು.
ಹಾ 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 ಹಾ,
ಆರೇ ದಿವಸ ವ್ಯಾಪಾರನೂ ಖಾಲಿ, ಆ ಸಮೀನೂ ಖಾಲಿ.
ಅಯ್ಯೋ ಅಯ್ಯೋ ಪಾಪ. ಹ್ಮ್ ಹಾ,
ಕೊಳ್ಳೆಗಾಲಕ್ಕೆ ಬಂದ್ರು, ಕೊತ್ತಂಬರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು.
ಅಯ್ಯೋ, ಹಾ,
ಮೂರೇ ದಿವಸ ವ್ಯಾಪಾರನೂ ಖಾಲಿ, ಇವ್ರ ಕೈಯೂ ಕೂಡ ಖಾಲಿ.
I C.
ಏನು ಮಾಡೋಕ್ಕಾಗಲ್ಲ ಅಂತ ಚಾಮರಾಜನಗರಕ್ಕೆ ಬಂದ್ರು ಸರ್.
ಹಾ ಹಾ
ಚಕ್ಕೋತ ಬಿಸ್ನೆಸ್ಸು, ವ್ಯಾಪಾರನೂ ಮುಳುಗೋಯ್ತು, ಇವ್ರು ಮುಳುಗೋದ್ರು.
ಹಾ, ಅಯ್ಯೋ ಪಾಪ.
ಅಲ್ಪ ಸ್ವಲ್ಪ ದುಡ್ಡು ಎತ್ಕೊಂಡು ಹುಣಸೂರಿಗೆ ಬಂದ್ರು.
ಹಾ ಹಾ, ಅದು ಹೋಯ್ತು.
ಹುಣ್ಸೆಹಣ್ಣು ಬಿಸ್ನೆಸ್ಸು, ಹುಣ್ಸೆಹಣ್ಣು ಮುಳುಗೋಯ್ತು, ಇವರು ಕೂಡ ಹೋದ್ರು.
ಅಯ್ಯೋ ಪಾಪ. ಆಮೇಲೆ ಹಾ ಓ
ಇವಾಗ ನಮ್ಮ ಗುರುಗಳಾಗವ್ರೆ.
ಕರೆಕ್ಟಾಗಿ ಹೇಳಿದ್ದೇನೆ.
ಹಾ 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 ಹಾ
ಮುಂದಕ್ಕೆ ನಾನು ಹೇಳ್ತೀನಿ. ಹೀಗೆ ಒಂದೊಂದು ಊರಿಗೆ ಬೀಜಗಳನ್ನ ಇಂಪೋರ್ಟ್ ಮಾಡೋದು, ಎಕ್ಸ್ಪೋರ್ಟ್ ಮಾಡೋದು, ಇಂಪೋರ್ಟ್ ಮಾಡೋದು, ಎಕ್ಸ್ಪೋರ್ಟ್ ಮಾಡೋದು, ಮಾಡಿ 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 ಯಾವ ಬಿಸ್ನೆಸ್ ಕೈ ಎತ್ತಿಲ್ಲ.
ಹಾ, I ಆ,
ನೋಡಿ, ಕಾಯಿ ಕೈ ಕೈ ಬರೀ ಖಾಲಿ ನೋಡಿ, ರೇಖೆಗಳೆಲ್ಲ ಅಳಿಸೋಗಿವೆ. ಎಲ್ಲದಕ್ಕೂ ಸರ್.
ಹಣೆ ಬರ ಇರ್ಬೇಕು, ಹಣೆ ಬರ ಬ್ರಹ್ಮ ಬರ್ದಿರ್ಬೇಕು.
ಹೌದು ಹೌದು, ನಿಜ ಸರ್.
ಅದೊಂಥರ ಅನುಭವ ಬಿಡಿ, ಹೌದು, ಅದು ಒಂಥರ ಅನುಭವ.
ಹೌದು, ಅನುಭವ ಎಂತ ಮಾತು ಎಂತ ಮಾತು,
ಕ- ಕಷ್ಟ ಸುಖಗಳು ಅನುಭವಿಸ್ಬೇಕಂತೆ ಬ್ರಹ್ಮ.
ನಿಜ ಸರ್. ನಮ್ಮ ಕೈಗೆ ಆಗ ಬಂದಿಲ್ಲ
ಹೌದು, ಆಗ್ ಬಂದಿಲ್ಲ. ಹೌದು, ಏನ್ ಮಾಡಕ್ಕಾಗುತ್ತೆ? ಏನು ಮಾಡಕ್ಕಾಗಲ್ಲ.
ಎಲ್ಲ ಟೈಮು ಸರ್ ಅಷ್ಟೇ.
ಟೈಮ್ ನಾವೆಲ್ಲ.
ಹ್ಮ್. ಅದು ಬಿಡಿ, ಅದು ಮುಗಿಯಲ್ಲ.
ಆ, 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 ಯಾವಾಗ ಶೂಟಿಂಗ್ ಇಟ್ಕೊಳ್ಳೋದು?
ಸರಿ ಸರ್, ಹನ್ನೆರಡನೇ ತಾರೀಕು ನಿಮ್ಮದು ಡೇಟ್ ಫಿಕ್ಸ್ ಆಗಿದೆ. ಹನ್ನೆರಡನೇ ತಾರೀಕು ಬೆಳಿಗ್ಗೆ ಆರೂವರೆಗೆ.
ಹಾ ಹಾ
ನಾನು ನಿಮ್ಗೆ ಒಂದಿನ ಮುಂಚೆ ಫೋನ್ ಮಾಡಿ ಹೇಳ್ತೀನಿ.
ಹಾ
ನಮ್ಮ ಹುಡುಗನು ಕಳಿಸ್ತೀನಿ ಬೇಕು ಅಂದ್ರೆ
ಬರ್ತೀನಿ ಸರ್, ನಾನು ಬರ್ತೀನಿ ನಾನು ಬರ್ತೀನಿ.
ಓಕೆ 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 ಹಾ ಓಕೆ ಓಕೆ ಹಾ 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 ಹಾ
ಬರ್ತಾನೆ. ನೀವೇನು ತಲೆ ಕೆಡಿಸ್ಕೊಂಬೇಡಿ, ಜೊತೆಲೇ ಇದ್ದು ಏನಪ್ಪ, ಜೊತೆಲೇ ಇದ್ದು.
ಹಾಂ, ಓಕೆ ಓಕೆ,
ಯಾವತ್ತು?
ಅದೇ ಶುಕ್ರವಾರ ಸರ್, ಶುಕ್ರ ಶುಕ್ರವಾರ ಮುಂದಿನ ತಿಂಗಳು ಶುಕ್ರವಾರ, ಶುಕ್ರವಾರ ಫೆಬ್ರವರಿ ಶುಕ್ರವಾರ ಬಂದ್ಬಿಡಿ.
ಆ, ಒಳ್ಳೆ ವಾರ, ಒಳ್ಳೆ ವಾರ. ಆ ಒಳ್ಳೆ ಶುಕ್ರವಾರ.
ಹಾ ಹಾ ನಮ್ಮ ಹುಡುಗನು ಕಳಿಸ್ತೀನಿ, ನೀವೇನ್ ತಲೆ ಕೆಡಿಸ್ಕೊಂಬಿಡಿ, ಜೊತೆಲೇ ಇದ್ದು ಕರ್ಕೊಂಬಂದ್ಬಿಡ್ತಾನೆ.
ಓಕೆ okay ಓಕೆ okay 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 ಹಾ
ನನ್ನ ಜವಾಬ್ದಾರಿ ಸರ್.
ಆಯ್ತು ಆಯ್ತು.
ಗುರುಗಳು ಹೇಳೋಂಗು ನಾನು ಮಾಡೇ ಮಾಡ್ತೀನಿ.
ಹಾ ಓಕೆ ಓಕೆ, ಆಗ್ಬೋದು ಆಗ್ಬೋದು ಆಗ್ಬೋದು.
ಹುಡುಗ ಭಾಳ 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 ಕರೆಕ್ಟಾಗಿ ಬರ್ತಾನೆ, ಏನ್ ತಲೆ ಕೆಡಿಸ್ಕೊಳಂಗಿಲ್ಲ, ಕರೆಕ್ಟಾಗಿ ಬರ್ತಾನೆ.
ಓಕೆ ಸರ್, ಆಗ್ಬೋದು. ಓಕೆ ಸರ್. ಹಾ
ಅವನಿಗೆ ಸ್ವಲ್ಪ ಊಟ ತಿಂಡಿ ಸ್ವಲ್ಪ ಟೈಮ್ ಕರೆಕ್ಟಾಗಿ ಕೊಟ್ಬಿಟ್ರೆ ಕರೆಕ್ಟಾಗಿ ಎಲ್ಲ ಮಾಡ್ಬಿಡ್ತಾನೆ.
ಆ,
ಏನ್ ತಲೆ ಕೆಡಿಸ್ಕೊಂಬಿಡಿ.
ಸರಿ ಸರಿ ಸರಿ. ಹಾ ಸರಿ ಸರಿ.
ಹಾ ಹ್ಮ್ ಈಗ ಈಗ ಸದ್ಯಕ್ಕೆ ಏನು ಏನೇನು ಬೇಡ ಸರ್, ಈಗ ಬೇಡ, ಅವತ್ತಿಗೆ ಆಗ ಬರ್ತಾನಲ್ಲ, ಆ ಸ್ವಲ್ಪ ತಿಂಡಿ ಗಿಂಡಿ ಕೊಟ್ಬಿಟ್ರೆ ಹುಡುಗ ಸ್ವಲ್ಪ ತಣ್ಣಗಾಗ್ತಾನೆ, ನಿಮ್ಮನ್ನು ತಣ್ಣಗೆ ಕರ್ಕೊಂಡ್ಬಂದು ಸೇರಿಸ್ತಾನೆ.
ಹಾ- ಹಾಗಾದ್ರೆ ಏನಾದ್ರು ತಿನ್ನೋದಕ್ಕೆ ಏನ್ ಅಡಿಗೆ ಅಡಿಗೆ ಏನೋ ಮಾಡಿಸ್ಲಾ? ಅನ್ನ ಮಾಡಿಸ್ಲಾ? ಹಾ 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 ಓಕೆ. ಹಾ ಹಾ ಓ, ಸರಿ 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 ಸರಿ.
ಹೌದು ಸರ್, ಹೌದು ಸರ್, ಗುರುಗಳು ಹೇಳ್ತಾರೆ ಮುಗಿಸ್ಬಿಡೋಣ ಸರ್. ನಮಗೂ ಪ್ರೆಸರ್ ನೋಡಿ ಏನು ಮಾಡೋಕ್ಕಾಗಲ್ಲ ಸರ್, ಮುಗಿಸ್ಬಿಡವ. ಗುರುಗಳು ಹೇಳಿದ್ಮೇಲೆ ಮುಗಿಸೇ ಕೊಡ್ತಾರೆ, ಪ್ರಾಬ್ಲಮ್ ಇಲ್ಲ ಅದು. ಮಾಡೋಣ, ಖಂಡಿತ ಮಾಡೋಣ.
ಆಗಿತ್ತು ಬಿಡಿ ಸರ್, ತಲೆನೇ ಕೆಡ್ಸ್ಕೊಂಬಿಡಿ, ಆದಷ್ಟು ಬೇಗ ಮುಗಿಸ್ಕೊಟ್ಬಿಡ್ತೀವಿ. ಏನ್ ತಲೆ ಕೆಡ್ಸ್ಕೊಂಬಿಡಿ.
ನುಗ್ಗು ಪಾಂಡು, ನುಗ್ಗು ನುಗ್ಗು ನುಗ್ಗು.
ಏನ್ ಸರ್ ನಿಮ್ಮ ಪಂಚ ಹೊಡಿತಾ?
ಏನೋ ಅಂದ್ರಲ್ಲ
ಏನಿಲ್ಲ ಸರ್, ಏನಿಲ್ಲ, ನಥಿಂಗ್ ನಥಿಂಗ್, ಏನಿಲ್ಲ ಸರ್.
ಅದು ಬಿಡಿ ಸರ್, ಸುಮ್ಮನೆ ಏನಿಲ್ಲ,
ಅಂದ ಹಾಗೆ ನಾನೇನಾದ್ರೂ ಫಿಸಿಕಲಿ ತಯಾರಾಗಬೇಕಾಗುತ್ತಾ?
ಏನು ಬೇಡ ಸರ್, ನಾನು ಮರ್ದಿನ ಮಾರ್ಗ ಆರಿಸ್ತೀನಿ ಸರ್, ಏನು ತಲೆ
ಅಯ್ಯೋ, ಇವ್ನು ದೊಡ್ಡ ಜಾಕಿ ಜನ್ಮ ಮಾಡ್ತೀನಿ ಮಾರ್ಕ ಹಚ್ಚಿ ಡ್ರ್ಯಾಗನ್ ಸಿನಿಮಾ ಐತೆ ಅಲ್ವಾ?
ಹ್ಮ್ ಹ್ಮ್ ಅಂದಾಗೆ ಏನೋ ಹೇಳ್ತಾನಲ್ಲ ಹುಡುಗ.
ಅಯ್ಯೋ,
ಏನಿಲ್ಲ ಸರ್, ಕತ್ಲಾಗುತ್ತೆ, ಬೇಗ ಮನೆಗೆ ಹೋಗೋಣ ಅಂತೀವಲ್ಲ ಅಷ್ಟೇ.
ಹಾ I C. ಹಾ ಹಾ
ನೀವೇನು ತಲೆ ಕೆಡಿಸ್ಕೊಂಬಿಡಿ, ನಾನು ನಿಮ್ಮನ್ನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಆರಿಸ್ತೀನಿ.
ಹಾ ಬರ್ತೀನಿ. ಹಾ
ಹಾ ಸರಿ ಸರ್, ಸರಿ,
ಓಕೆ ಸರ್.
ಹಾ ಹಾ.
ಬನ್ನಿ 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 ಬನ್ನಿ, ಹೋಗಿ ಬನ್ನಿ. ಹಾ ಅಂತೂ ಒಳ್ಳೆ ಕ್ಲೈಂಟ್ ಸಿಕ್ಕಿದ್ರು ಕಣ.
ಹೌದು ಗುರುವೇ, ಹೌದು. ಮನೆ
ಹ್ಮ್ ಹೆಂಗೋ ಮಾಡ್ಕೊಟ್ಬಿಟ್ರೆ ಆಗುತ್ತೆ. ಮನೆ ತುಂಬ ಚೆನ್ನಾಗಿದೆ ಕಣ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಗುರುವೇ, ಇಂಥ ಮನೆ ನಾನು ನೋಡೇ ಇಲ್ಲ. ಆಮೇಲೆ ನಮ್ಗೆ ಮುಂದಕ್ಕೆ ಶೂಟಿಂಗು ಕೂಡ ಒಳ್ಳೇದಾಗುತ್ತೆ ಗುರುವೇ. ಇದು
ಹೌದೌದು, ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ.
ಹೌದು ಗುರುವೇ, ಚೆನ್ನಾಗೈತೆ ಮನೆ.
ಚಂದ ಅಬ್ಸರ್ವ್ ಮಾಡಿದ್ದಾರೆ.
ಹೌದು ಗುರುವೇ, ಹೌದು.
ಹ್ಮ್ ಏನ್ ಹೇಳೋದು.
ಏ ನೋಡ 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 ನೋಡ
ಅಯ್ಯೋ ಯಾರಪ್ಪ ನೀನು? ಏ ಯಾರಪ್ಪ ನೀನು?
ಯಾರೋ ನೀನು? ನಡ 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 ಬಂತು, ನಡ ಬಂತು, ನಡ ಬಂತು, ನಡ ಬಂತು, ನಡ ಬಂತು.
ಯಾವ ಅಯ್ಯೋ ಯಾರು?
ಯಾರು ಗುರುವೇ ಈ ರೀತಿ ಹೊಡಿತಾನೆ ಗುರುವೇ?
ಅಯ್ಯೋ ನನಗೇನೋ ಅಯ್ಯೋ
ಅಮ್ಮ, ಬನ್ನಿ ಗುರುವೇ, ಗುರುವೇ, ಬನ್ನಿ ಗುರುವೇ, ಬನ್ನಿ ಗುರುವೇ, ಬನ್ನಿ ಗುರುವೇ, ಗುರುವೇ, ಬನ್ನಿ ಗುರುವೇ.
ಅಯ್ಯೋ ಯಾರೋ ಯಾರ
ಓ, ಯಾರೋ?
ಏ ಯಾರೋ ಇವರು?
ಅಯ್ಯೋ ಗುರುವೇ, ಯಾರು ಗುರುವೇ?
ಅಯ್ಯಯ್ಯೋ ಅಯ್ಯೋ ಬನ್ನಿ ಸರ್, ಕಾಪಾಡಿ ಸರ್ ನನ್ನ.
ಅಯ್ಯೋ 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 ಅಯ್ಯೋ
ಅಯ್ಯೋ ಹೊಡೆದಾಕ್ಬಿಡ್ತಾರು. ಅಯ್ಯೋ
ಏ ಏ ಯಾರು ಅವರು?
ಅಯ್ಯೋ ಅಯ್ಯೋ, ಯಾರೋ ನೀನು?
ಗೆಸ್ಟ್ ನಮ್ ಗೆಸ್ಟು.
ನೊಣ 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 ಎಲ್ಲ ಹೋಯ್ತು, ನೊಣ ಹೋಯ್ತು.
ಬಿಡು ನಡಿ
ಸರಿ ಸರ್.
ಸರ್
ನಡಿ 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 ನಡಿ. ಅವ್ರು ನಮ್ ಗೆಸ್ಟ್ ಅಪ್ಪ ಅವರು.
ವಾ ಪುಣ್ಯ,
ಗುರುವೇ, ಯಾರು ಗುರುವೇ ಅವನು?
ಅವ್ರ ಮಗ ಅಂತಪ್ಪ. ಅಯ್ಯೋ ಪುಣ್ಯ ಬಂದ್ರಪ್ಪ.
ಅಯ್ಯೋ ಶಿವ,
ಅಯ್ಯೋ ತಿಂದಿರೋದೆಲ್ಲ ಅರ್ಗೋಯ್ತಲ್ಲೋ.
ಅಮ್ಮ, ನೋವ್ತಾಯ್ತು ಗುರುವೇ.
ಅಯ್ಯೋ ಹಾಳಾಗೋಯ್ತು. ಸರಿ ಹೊಡೆದಾಕ್ಬಿಟ್ಟಾರಪ್ಪ. ಹ್ಮ್ ಹ್ಮ್ ಅಯ್ಯೋ
ಬನ್ನಿ ಬನ್ನಿ, ನಮ್ಮ ಹುಡುಗ ಅವನು ಒಂಥರ ಇದು.
ಅಯ್ಯೋ
ಬನ್ನಿ ಬನ್ನಿ, ಪಾಪ ನೋವಾಯ್ತಾ? ಜಾಸ್ತಿ ನೋವಾಯ್ತು.
ಅಯ್ಯೋ ಯಾಕೆ ಹೇಳ್ತೀರಾ ಸರ್?
ಅಯ್ಯೋ ಅಯ್ಯೋ, ಈಗ ಬನ್ನಿ ಈಗ ಬನ್ನಿ ಈಗ ಬನ್ನಿ ಈಗ ಬನ್ನಿ ಬನ್ನಿ ಈಗ ಈಗ ಬನ್ನಿ ಈಗ ಬನ್ನಿ ಈಗ ಬನ್ನಿ ಈಗ ಬನ್ನಿ ಈಗ ಬನ್ನಿ ಈಗ ಬನ್ನಿ.
ಕಾಲು ಗುರುವೇ, ಅಮ್ಮ ಕೈ,
ಯಾಕೆ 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 ಏನು ಏನಾಯ್ತು ಏನಾಯ್ತು?
ಅಯ್ಯೋ ಏನ್ ಹೇಳಿ ಸರ್, ನಿಮ್
ಅಯ್ಯೋ ಪಾಪ, ಅಯ್ಯೋ.
ಕೈ,
ಮಗ ಕೊಟ್ಟ ಕೊಟ್ಟ ಹಿಂದೆ ಮುಂದೆ ಎಲ್ಲಾ ಕಡೆನೂ ಕೊಟ್ಬಿಟ್ಟ.
ಹ್ಮ್ ಅಯ್ಯೋ
ಅಮ್ಮ,
ಅಯ್ಯೋ ಅಲ್ಲ ಸರ್, ಏನಾಗಿ ಸರ್ ನಿಮ್ಮ ಮಗನಿಗೆ?
ಹ್ಮ್
ಯಾಕೆ ಸರ್ ನನಗೆ?
ಅವನಿಗೆ ಒಂಥರ ಚುಂಚಿ ಇಳುಗ್ಬಿಡ್ತವನೆ.
ಅಯ್ಯೋ ಅಲ್ಲ ಸರ್, ಈ ಚುಂಚಿ ದನಗಳಿಗೆ, ಕುರಿಗಳಿಗೆ, ಕುದುರೆಗಳಿಗೆ ನುಗ್ಗೋದು ಕೇಳಿದೀನಿ, ಮನುಷ್ಯರಿಗೆ ಯಾವಾಗ ನುಗ್ಗುತ್ತೆ ಸರ್?
ಕಾಲು.
ಒಂದೊಂದ್ಸಲ ದಾತಗಳಿಗೆ ಒಂದ್ ಮೂರ್ದವ್ರಿಗೆ ಈ ತರ ಆಗುತ್ತೆ.
ವಾ
ಆ ಮಗನ್ ನಾನು ಹೇಳ್ತೀನಿ ಹೇಳ್ತೀನಿ ನೀವೇನು ವರಿ ಹೋಗ್ಬಿಡಿ, ಹೋಗ್ಬಿಡ.
ಅಯ್ಯೋ, ಚುಂಚಿ ನುಗ್ಗ ಟೈಮಲ್ಲೆಲ್ಲ ಕರಿಬೇಡಿ ಸರ್, ನುಗ್ಗೋದಾದ್ಮೇಲೆ ಕರೀರಿ.
ಹಾ ಆಯ್ತಪ್ಪ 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 ಆಯ್ತಪ್ಪ. ಹಾ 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 ಆಯ್ತಪ್ಪ, ನಮಸ್ಕಾರ ನಮಸ್ಕಾರ.
ಸರ್ ಸಾಕು ಸರ್, ನಾವು ಬರ್ತೀವಿ ಸರ್. ಹನ್ನೆರಡನೇ ತಾರೀಕು ನಾವು ಕಳಿಸ್ತೀನಿ, ಬಂದ್ಬಿಡಿ.
ಹಾ ಆಯ್ತಪ್ಪ, ಆಯ್ತು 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 ಆಯ್ತು.
ಪುಣ್ಯಪ್ಪ.
ಆ ಮತ್ತೆ ಮತ್ತೆ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಸರ್, ಬರ್ರಿ ಇಲ್ಲಿ ಬನ್ನಿ ಇಲ್ಲಿ ಬರ್ರಿ ಸರ್, ನೀವು ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಹೇಳಿ ಹೇಳಿ ಸರ್.
ಬಾಪ ಬಾಪ, ನಾನು ಒಂಥರ ಅಡ್ವಾನ್ಸ್ ಇದೆ.
ಏನ್ ಸರ್? ಅಯ್ಯೋ ಅಡ್ವಾನ್ಸಾ? ಈಗ ಕೊಟ್ಟಿದ್ದೇನೆ ಸಾಕು ಸರ್.
ಏ ಇಲ್ಲಪ್ಪ, ಹಂಗೆಲ್ಲ ಹಂಗ ಬಿಡಿ, ಹಂಗ ತಗೊಳ್ಬಾ, ತಗೋಪ್ಪ, ತಗೋಬೇಕಪ್ಪ.
ಬೇಡ, ನಿನ್ ಬಂಗಾರ ಕೈ ಇಸ್ಕೊಳಪ್ಪ, ಬಂಗಾರದ ಕೈ ನನ್ನ ಕೈ ಬೇಡ.
ಇಲ್ಲ ಇಲ್ಲ ತಗೋ ತಗೋಪ್ಪ ತಗೋಪ್ಪ, ಹಂಗೆ ಬಂದಪ್ಪ, ಕಷ್ಟಪಟ್ಟಿದ್ದೀರಾ ಏನಪ್ಪ ನೀವು? ಹ್ಞೂ, ಒಳ್ಳೇದು ಒಳ್ಳೇದು ಒಳ್ಳೇದು. ಹೋಗ್ಬನ್ನಿ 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 ಹೋಗ್ಬನ್ನಿ.
ಬರ್ತೀವಿ ಸರ್.
ಒಳ್ಳೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೋಗ್ಬನ್ನಿ ಹೋಗ್ಬನ್ನಿ.
ಅಯ್ಯೋ ಬೇಗ ನನ್ನ ಹೆಂಡತಿ ಕೈಲಿ ಎಣ್ಣೆ ನೀರು.
ಹಾ ಹಾ ಹುಷಾರಾಗಿ ಹೋಗಿ, ಹುಷಾರಾಗಿ ಹೋಗಿ.
ಬರ್ತೀವಿ ಸರ್. ಅಯ್ಯೋ ಅಯ್ಯಪ್ಪ ನಡೆಯೋ, ನನ್ನ ಹೆಂಡತಿ ಕೈಲಿ ಎಣ್ಣೆ ನೀರು ಹಾಕಿ ಉಜ್ಜಿಸ್ಬೇಕು ಇವತ್ತು.
ಹಾ
ಅಯ್ಯಪ್ಪ ನಡೆಯಪ್ಪ.
ಅಯ್ಯೋ ದೇವ್ರೆ, ಎಂತ ಮಗ ಕೊಟ್ಬಿಟ್ಟಪ್ಪ. ನಾಲ್ಕು ಜನ ಬಂದ್ರೆ ಮೂರ ಬಟ್ಟಿ ಮಾಡ್ಬಿಡ್ತಾನೆ.
ಆ ಚುಂಚಿ ಆ ದನಗಳಿಗಾದ್ರೂ ನುಗ್ಗಬಾರ್ದಾಗಿತ್ತ? ಇವನಿಗೆ ನುಗ್ಗು ನುಗ್ಗಿ, ಅಯ್ಯೋ ದೇವ್ರೆ, ಎಂತ ಮಗನು ಕೊಟ್ಟೆಪ್ಪ ನನಗೆ. ಅಯ್ಯೋ ರಾಮ, ನನ್ನ ಕರ್ಮ.
ಅಯ್ಯೋ ಗುರುವೇ ಗುರುವೇ ಸ್ಲಿಪ್ಪರ್ ಗುರುವೇ.
ಏ ಸ್ಲಿಪ್ಪರ್ ಬಿಡೇನು ಬಿಡ, ನಡೆಯ ಫಸ್ಟ್ ಇಲ್ಲಿ ಹೋಗೋಣ. ಬಂದ್ಗಿಂದ
ಬೇಗ ತೆಗೀರಿ ಗುರುವೇ, ಬಂದ್ಗಿಂದಾನು ಮತ್ತೆ.
ಇರೋ ಇರೋ ಒಂದ್ ನಿಮಿಷ ಇರೋ.
ಅಯ್ಯೋ ನಡೀರಿ ಗುರುವೇ, ನಡೀರಿ.
ಇರೋ.
ಅಯ್ಯೋ ರಾಮ, ಇವತ್ತೆಲ್ಲ ನಾನು
ಡ್ಯಾಡಿ, ನಾನು ಬಾತ್ರೂಮ್ ಹೋಗ್ತೀನಿ.
ಬಾತ್ರೂಮ್ಗನ ಹೋಗು, ಸುಡ್ಗಡ್ಗನ ಹೋಗು, ಹಾಳು ಬಿದ್ದು ಹೋಗ್ಬಿಡು. ಇವತ್ತು ಹಾಳು ಮಾಡ್ಬಿಟ್ಟೆ ನನ್ನನ್ನ, ಮರ್ಯಾದೆಲ್ದೆ ಕ್ಲೋಸ್ ಮಾಡ್ಬಿಟ್ಟೆ ನೀನು.
ಹ್ಮ್ ಹ್ಮ್ ಬಾಯ್.
ಅಯ್ಯೋ ರಾಮ, ನನ್ನ ಕರ್ಮ, ನನ್ನ ಕರ್ಮ ಆಯ್ತು. ಅಯ್ಯೋ ದೇವ್ರೇ, ಎಂತ ಮಗ ಹುಟ್ಬಿಟ್ನಪ್ಪ.
ಅಯ್ಯೋ, ಈಗಲೇ ಕುಡಿದ್ಬೇಕಾಯ್ತು.